ಇನ್ನೊಂದು ಕಡೆ ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಕೂಡ ಭರ್ಜರಿಯಾಗಿ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. ಅಭ್ಯರ್ಥಿಗಳ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ ಗಮನ ಸೆಳೆಯಬೇಕು. ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಮಾಡಿಕೊಳ್ತಾ ಇರ್ತಕ್ಕಂಥ ಸಿದ್ಧತೆಯ ಸ್ಟೋರಿ ಇದು. ಹೈಕಮಾಂಡ್ ಗಮನ ಸೆಳೆಯಬೇಕು. ಅಭ್ಯರ್ಥಿಗಳ ಆಯ್ಕೆ ಕಸರತ್ತಿನ ಕಡೆಗೂ ಕೂಡ ಹೈಕಮಾಂಡ್ದು ಒಂದು ಕಡೆ ಗಮನ ಇದೆ. ಯಾವ್ಯಾವ ಅಭ್ಯರ್ಥಿಗಳನ್ನು ಇವರು ಆಯ್ಕೆ ಮಾಡ್ತಾ ಇದ್ದಾರೆ, ಎಷ್ಟೆಲ್ಲ ಕಂಟೆಸ್ಟೆಂಟ್ಸ್, ಸ್ಪರ್ಧಿಗಳು, ಅಭ್ಯರ್ಥಿಗಳು ಇದಕ್ಕೆ ರೆಡಿ ಆಗ್ತಾ ಇದ್ದಾರೆ, ಹೈಕಮಾಂಡ್ ಕೂಡ ಗಮನ ಹರಿಸ್ತಾ ಇದೆ. ಈಗೇನು ಮಾಡ್ತಾ ಇದ್ದಾರೆ ಸಚಿವರು, ಶಾಸಕರು? ಈಗೇನು ಮಾಡಿದ್ದಾರೆ, DK Shivakumar ಅವರು ಜನವರಿ 10ನೇ ತಾರೀಕು ಮಹತ್ವದ ಸಭೆ ಕರೆದಿದ್ದಾರೆ. KPCC ಅಧ್ಯಕ್ಷರು ಕೂಡ ಹೌದು. ಸಚಿವರು, ಶಾಸಕರು, MLCಗಳು, ಜಿಲ್ಲಾಧ್ಯಕ್ಷರು ಎಲ್ಲರೂ ಇರಬೇಕು ಈ ಮೀಟಿಂಗ್ನಲ್ಲಿ. ಇಲ್ಲಿದ್ದೇನು ಮಾಡ್ಬೇಕು ನಾವು ಅಂತ ಹೇಳಿದ್ರೆ, ನಿಮ್ಮ ನಿಮ್ಮ ಜಿಲ್ಲಾ ವ್ಯಾಪ್ತಿಯ ಲೋಕಸಭಾ ಕ್ಷೇತ್ರಗಳಲ್ಲಿ ಯಾರನ್ನ ಹೊರೆಯಾಳಾಗಿ ಮಾಡೋಣ ನಾವು ಲೋಕಸಭಾ ಚುನಾವಣೆಗೆ? ಹಾಲಿ ಸಚಿವರನ್ನೇ ಮಾಡೋಣವಾ? ಹಾಲಿ ಶಾಸಕರೇ ರೆಡಿ ಇದ್ದಾರಾ? ಇವರಿಬ್ಬರನ್ನು ಮೀರಿಸಿ ಗೆಲ್ಲುವಂಥ ಕುದುರೆ ಇನ್ಯಾವುದಿದೆ? ಇದೇ ಲೋಕಸಭಾ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ನಿಮ್ಮ ನಿಮ್ಮ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡಬೇಕು ಅಂತ ಕೂಡ ಇಷ್ಟು ಜನರನ್ನು, ಸಚಿವರು ಇದ್ದಾರೆ, ಶಾಸಕರು ಇದ್ದಾರೆ, MLCಗಳು ಇದ್ದಾರೆ, ಜಿಲ್ಲಾಧ್ಯಕ್ಷರು ಇದ್ದಾರೆ, ಎಲ್ಲರನ್ನೂ ಕೂಡ ಇದೇ ತಿಂಗಳ 10ನೇ ತಾರೀಕು DK Shivakumar ಅವರು ಬನ್ನಿ ಸಭೆ ಮಾಡೋಣ ಅಂತ ಕರೆದಿದ್ದಾರೆ. ಸಭೆ ಉದ್ದೇಶದ ಕಡೆ ನಾವು ಚೆಕ್ ಮಾಡ್ತಾ ಬಂದರೆ ಈಗ ನೋಡಿ, ಇಲ್ಲಿ ಸಭೆ ಉದ್ದೇಶ ಮೊದಲಿಗೆ ಲೋಕಸಭೆ ಏನು ಮಾಡಬೇಕಪ್ಪ, ಲೋಕಸಭೆಗೆ ಇರೋದು ಒಂದೇ ಒಂದು ಕ್ಯಾಂಡಿಡೇಟ್ ಇವ್ರದ್ದು, ಗೆದ್ದಿರತಕ್ಕಂಥವ್ರು ಬೆಂಗಳೂರು ಗ್ರಾಮಾಂತರದವರು, ಅದು ಬಿಟ್ಟರೆ ಇನ್ಯಾರೂ ಇಲ್ಲ. ಕಾಂಗ್ರೆಸ್ಗೆ ಎಲ್ಲ ಕಡೆ ಆಲ್ಮೋಸ್ಟು ಹೊಸದಾಗಿ ಅಭ್ಯರ್ಥಿಗಳನ್ನ ಹುಡುಕ್ಬೇಕಾಗತ್ತೆ, ಪವರ್ಫುಲ್ ಹುಡುಕ್ಬೇಕಾಗತ್ತೆ, ಗೆಲ್ಲುವಂಥವ್ರನ್ನ ಹುಡುಕ್ಬೇಕಾಗತ್ತೆ, ಇವ್ರು ಗೆದ್ದೇ ಗೆಲ್ತಾರೆ ಅಂತ ಒಂದು ಭರವಸೆ ಇಟ್ಕೊಂಡೇ ಹುಡುಕ್ಬೇಕಾಗತ್ತೆ. ಇಲ್ಲಿ ಲೋಕಸಭೆಗೆ ಅಭ್ಯರ್ಥಿಗಳ ಆಯ್ಕೆ ವಿಚಾರಣೆ ಪ್ರಮುಖ ಚರ್ಚೆ. ಇಲ್ಲಿ ಇದೇ ವಿಚಾರಕ್ಕೆ ಅವರು ಸಭೆಯನ್ನು ಕರೆದಿದ್ದಾರೆ. ಉಸ್ತುವಾರಿಗಳನ್ನು ನೇಮಕ ಮಾಡ್ತಾರೆ ಲೋಕಸಭಾ ಕ್ಷೇತ್ರಗಳಿಗೆ. ಮೊದಲಿಗೆ ಉಸ್ತುವಾರಿ ಇನ್ಚಾರ್ಜ್, ಇಂತಿಂಥ ಲೋಕಸಭಾ ಕ್ಷೇತ್ರಕ್ಕೆ ಜಿಲ್ಲಾ ಇನ್ಚಾರ್ಜ್ ಅಲ್ಲ ಇದು, ಇಂತಿಂಥ ಹೆಚ್ಚು ಕಡಿಮೆ ಒಂದು ಜಿಲ್ಲೆ ಅಂತ ಬಂದರೆ ಬೆಳಗಾವಿ, ಬೆಂಗಳೂರು ಬಿಟ್ಬಿಟ್ರೆ ಇನ್ನೆಲ್ಲ ಜಿಲ್ಲೆಯಲ್ಲೂ ಒಬ್ಬೊಬ್ಬರೇ ಲೋಕಸಭೆಗೆ ಅಂತ ಇರೋದು. ಇರಲಿ, ಇದರ ಆಚೆ ಹೋಗ್ಬಿಟ್ಟು ಚೆಕ್ ಮಾಡಿಕೊಂಡ್ರೆ ಲೋಕಸಭಾ ಕ್ಷೇತ್ರಗಳಿಗೆ ಉಸ್ತುವಾರಿ ನೇಮಕ ಮಾಡ್ಕೊಳ್ತಾರೆ. ಸ್ಥಳೀಯರ ಅಭಿಪ್ರಾಯವನ್ನು ಪಡೆದುಕೊಂಡು ಆಕಾಂಕ್ಷಿಗಳ ಪಟ್ಟಿ ಇದನ್ನು ಸಚಿವರು ಕೊಡ್ತಾ ಇದ್ದಾರೆ. ಸ್ಥಳೀಯ ಜನ ಏನು ಹೇಳ್ತಾ ಇದ್ದಾರೆ, ಕಾರ್ಯಕರ್ತರು ಏನು ಹೇಳ್ತಾ ಇದ್ದಾರೆ, ಯಾವ ವ್ಯಕ್ತಿಗೆ ಟಿಕೆಟ್ ಕೊಟ್ಟರೆ ನಮ್ಮ ಪಾರ್ಟಿ ಕಡೆಯಿಂದ ಗೆಲ್ಲಬಹುದು, ಇಂಥ ಅಭಿಪ್ರಾಯವೆಲ್ಲ ಎಲ್ಲವನ್ನೂ ಇಟ್ಕೊಂಡು ಆ ಒಂದು ಚರ್ಚೆಯನ್ನು ಮಾಡಬಹುದಾಗತ್ತೆ. ಇನ್ನೊಂದು ಕಡೆ ಕ್ಷೇತ್ರವಾರು ಇಬ್ಬರು ಫೈನಲ್ ಆಗುತ್ತೆ. ಒಂದು ಕ್ಷೇತ್ರಕ್ಕೆ ಇಬ್ಬರನ್ನ ಫೈನಲ್ ಮಾಡ್ತಾ ಇದ್ದಾರೆ. ನಮಗೆ ಇಬ್ಬರಲ್ಲಿ ಯಾರನ್ನು ಬೇಕಾದರೂ ಸೆಲೆಕ್ಟ್ ಮಾಡಿಕೊಡಿ ಅಂತ ಅದನ್ನು ಹೈಕಮಾಂಡ್ಗೆ ಕೊಡಬಹುದು. ಇವರು ಹೈಕಮಾಂಡ್ಗೆ ಈ ಥರ ಒಂದೊಂದು ಲೋಕಸಭಾ ಕ್ಷೇತ್ರಕ್ಕೂ ಒಬ್ಬೊಬ್ಬ ಅಭ್ಯರ್ಥಿನ ಆಯ್ಕೆ ಮಾಡಿಕೊಂಡು, ಇಬ್ಬಿಬ್ಬರು ಅಭ್ಯರ್ಥಿನ ಆಯ್ಕೆ ಮಾಡಿಕೊಂಡು ಆ ಲಿಸ್ಟನ್ನು ಅಂತಿಮಗೊಳಿಸಿ ಇಲ್ಲಿ ಆ ನಂತರ ಅದನ್ನೇನು ಮಾಡ್ತಾರೆ, ಹೈಕಮಾಂಡ್ಗೆ ಕಳಿಸ್ಕೊಡ್ತಾರೆ. ಇದನ್ನು ಸ್ಕ್ರೀನಿಂಗ್ ಕಮಿಟಿ ಸಭೆಯಲ್ಲಿ ಮತ್ತೊಮ್ಮೆ ಚರ್ಚೆ ಮಾಡಿ ಕೂಡ ಅಭ್ಯರ್ಥಿಗಳನ್ನು ಫೈನಲ್ ಮಾಡಲಾಗುತ್ತೆ. ಅಭ್ಯರ್ಥಿಗಳ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲಿಯೂ ಅಸಮಾಧಾನ ಆಗಬಾರದು, ಆ ರೀತಿ ಎಚ್ಚರಿಕೆಯನ್ನು ಕೂಡ ಇಲ್ಲಿ ವಹಿಸ್ತಾ ಇದ್ದಾರೆ. ಅಂದರೆ ಯಾರನ್ನೇ ಆಯ್ಕೆ ಮಾಡಲಿ ಅವರನ್ನು ಉಳಿದವರು ಗೆಲ್ಲಿಸುವಂತೆ ಇರಬೇಕು. ಕಿತ್ತಾಡ್ಕೊಳ್ಳೋದು, ನಾನಾಗಬೇಕು ಅಂತ ಇದ್ದೆ ಅವನಾಗ್ಬಿಟ್ಟ, ನಾನ್ಯಾಕೆ ಬಿಡಬೇಕು ಅವನಿಗೆ, ಈ ಥರದ್ದು ಅಸಮಾಧಾನ ಭಿನ್ನಾಭಿಪ್ರಾಯಗಳು ಇರಬಾರ್ದು ಅನ್ನೋ ದೃಷ್ಟಿಯಿಂದನೂ ಕೂಡ ಬಹಳಷ್ಟು ಚರ್ಚೆ ಇಲ್ಲಿ ನಡೀತಾ ಇದೆ. ಇಟ್ಟಿಸ್ಕೊಳ್ಳಿಕ್ಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಲೋಕಸಭಾ ಚುನಾವಣೆ ಇದನ್ನು ಎಷ್ಟು ಸೀರಿಯಸ್ ಆಗಿ ಕಾಂಗ್ರೆಸ್ ಪರಿಗಣಿಸಿದೆ? ಅಭ್ಯರ್ಥಿಗಳ ಆಯ್ಕೆ ಕಸರತ್ತಿನ ಕಥೆ ಏನು? MLC, ಸಚಿವರು, ಶಾಸಕರು, ಜಿಲ್ಲಾಧ್ಯಕ್ಷರು ಇವರ ಮೀಟಿಂಗ್ ಕೂಡ ಕರೆಯಲಾಗಿದೆ. ಸೊ ಲೋಕಸಭಾ ಕ್ಷೇತ್ರಗಳ ವಿಚಾರದಲ್ಲಿ ಕಾಂಗ್ರೆಸ್ ಸ್ಥಿತಿಗತಿ ಹೇಗಿದೆ ಅಂತ?
ರಮಾಕಾಂತ್, ಪ್ರಸ್ತುತ ಕಾಂಗ್ರೆಸ್ಗೆ ಸುಮಾರು 12 ಲೋಕಸಭಾ ಕ್ಷೇತ್ರಗಳನ್ನು ಹೊರತುಪಡಿಸಿ ಉಳಿದಿರುವಂತಹ ಲೋಕಸಭಾ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳಿಲ್ಲ, ಸ್ಟ್ರಾಂಗ್ ಆಗಿರುವಂತಹ ಅಭ್ಯರ್ಥಿಗಳಿಲ್ಲ. ಯಾಕೆಂದರೆ ಸಮರ್ಥರು ಇರಬೇಕಾಗತ್ತೆ. ಬಿಜೆಪಿಯಲ್ಲಿ ಘಟಾನುಘಟಿ ಕ್ಯಾಂಡಿಡೇಟ್ಗಳಿದ್ದಾರೆ, ಆದರೆ ಕಾಂಗ್ರೆಸ್ಗೆ ಆ ರೀತಿಯಾದಂಥ ಕ್ಯಾಂಡಿಡೇಟ್ಗಳಿಲ್ಲ. ಈಗ ಇರುವಂಥವರಲ್ಲಿ ಸಮರ್ಥರನ್ನ ಆಯ್ಕೆ ಮಾಡಬೇಕಾಗಿದೆ. ಹಾಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಯಾರಿದ್ರು ಅವರಿಗೆ ಬೇರೆ ಬೇರೆ ಲೋಕಸಭಾ ಕ್ಷೇತ್ರಗಳ ಉಸ್ತುವಾರಿಯನ್ನು ಕೊಡಲಾಗಿದೆ. ಪರಮೇಶ್ವರ್ ಅವರು ತುಮಕೂರು ಜಿಲ್ಲೆಯ ಉಸ್ತುವಾರಿಯಾಗಿದ್ದರು, ಅವರಿಗೆ ಬೆಂಗಳೂರು ಉತ್ತರದ ಲೋಕಸಭಾ ಕ್ಷೇತ್ರದ ಉಸ್ತುವಾರಿಯನ್ನು ಕೊಡಲಾಗಿದೆ. ಈ ರೀತಿಯಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಅವರದೇ ಜಿಲ್ಲೆಯನ್ನು ಕೊಟ್ಟರೆ, ಆದರೆ ಲೋಕಸಭಾ ಕ್ಷೇತ್ರ ವ್ಯಾಪ್ತಿ ಬಂದಾಗ ಬೇರೆ ಬೇರೆ ಉಸ್ತುವಾರಿಯನ್ನು ಕೊಡಲಾಗಿದೆ. ಯಾಕೆಂದರೆ ಅದೇ ಜಿಲ್ಲೆಗೆ ಮಾಡಿದ್ದೇ ಆದರೆ ಅಲ್ಲಿ ಕಾರ್ಯಕರ್ತರ ಅಭಿಪ್ರಾಯಗಳಿಗೆ ಅವಕಾಶ ಕೊಡಬೇಕಾಗತ್ತೆ, ಮುಖಂಡರು ಹೇಳದಂತೆ ಕೇಳಬೇಕಾಗತ್ತೆ. ಹಾಗಾಗಿ ಯಾರೋ ಅಕಸ್ಮಾತ್ ಒಂದು ಕಡೆ ಏನಾದರೂ ಇಲ್ಲಪ್ಪ ಅವ್ರು ಬೇಡ ಇವ್ರು ಬೇಡ ಬೇಕು ಅಂತೇಳಿ ಏನಾದರೂ ಹೋಗಿದ್ದೇ ಆದರೆ ಆಗ ಅವರ ಕೆಂಗಣ್ಣಿಗೆ ಗುರಿಯಾಗಬೇಕಾಗತ್ತೆ. ಅದು ಮುಂದಿನ ಚುನಾವಣೆಯಲ್ಲಿ ಹಿನ್ನಡೆ ಆಗತ್ತೆ ಅನ್ನುವಂಥ ಕಾರಣಕ್ಕೆ ಉಸ್ತುವಾರಿಗಳನ್ನು ಬದಲಾವಣೆ ಮಾಡಲಾಗಿದೆ ಲೋಕಸಭಾ ಕ್ಷೇತ್ರವಾರು. ಹಾಗಾಗಿ ಬೇರೆ ಕ್ಷೇತ್ರದ ಉಸ್ತುವಾರಿಯನ್ನು ಕೊಟ್ಟರೆ ಆಗ ಅಲ್ಲಿ ಯಾರು ಪರಿಚಯ ಇರೋದಿಲ್ಲ. ಹಾಗಾಗಿ ಸಮರ್ಥರು ಯಾರಿದ್ದಾರೆ ಅನ್ನುವಂಥದ್ದನ್ನು ಹುಡ್ಕೋದಕ್ಕೆ ಈಸಿ ಆಗುತ್ತೆ, ಮತ್ತು ಅಲ್ಲಿರುವಂತಹ ಗೊಂದಲಗಳನ್ನು ಬಗೆಹರಿಸೋದಕ್ಕೆ ಸರಿ ಹೋಗುತ್ತೆ ಅನ್ನುವಂಥ ಕಾರಣಕ್ಕೆ ಆ ರೀತಿಯಾಗಿ ಮಾಡಲಾಗಿತ್ತು. ಈಗ ಆ ಉಸ್ತುವಾರಿ ಸಚಿವರು ತಮಗೆ ಕೊಟ್ಟಿರುವಂತಹ ಜಿಲ್ಲೆಗಳಲ್ಲಿ ಈಗ ಬೈರತಿ ಸುರೇಶ್ ಅವರಿಗೆ ಮೈಸೂರು ಜಿಲ್ಲೆಯ ಉಸ್ತುವಾರಿಯನ್ನು ಕೊಡಲಾಗಿತ್ತು. ಅವರಿಗೆ ಅವರು ಜಿಲ್ಲಾ ಉಸ್ತುವಾರಿ ಸಚಿವರು ಕೋಲಾರಕ್ಕೆ. ಮೈಸೂರು ಲೋಕಸಭಾ ಕ್ಷೇತ್ರದ ಉಸ್ತುವಾರಿಯನ್ನು ಕೊಟ್ಟಿದ್ರು. ಅವರು ಆ ಕ್ಷೇತ್ರದಲ್ಲಿ ಸಂಚಾರವನ್ನು ಮಾಡಿ ಅಲ್ಲಿ ಸ್ಥಳೀಯರ ಕಾರ್ಯಕರ್ತರ ಜೊತೆ ಸಭೆಗಳನ್ನು ಮಾಡಿದ್ರು, ಅಲ್ಲಿ ಸ್ಥಳೀಯ ಮುಖಂಡರುಗಳ ಜೊತೆ ಸಭೆಯನ್ನು ಮಾಡಿದ್ರು, ಅಲ್ಲಿರುವಂತಹ ಪಕ್ಷದ ಜನಪ್ರತಿನಿಧಿಗಳ ಜೊತೆ ಸಭೆಗಳನ್ನು ಮಾಡಿದ್ರು. ಆ ಸಭೆಗಳನ್ನು ಮಾಡಿ ಅವರು ಸುಮಾರು 5 ಆಕಾಂಕ್ಷಿಗಳ ಒಂದು ಪಟ್ಟಿಯನ್ನು KPCCಗೆ ಸಲ್ಲಿಸಿದ್ದಾರೆ. ಅದೇ ರೀತಿ ಪರಮೇಶ್ವರು ಕೂಡ ಸಲ್ಲಿಸಿದ್ದಾರೆ. ಬೇರೆ ಬೇರೆ ಸಚಿವರು ಕೂಡ ತಮಗೆ ಕೊಟ್ಟಂತಹ ಕ್ಷೇತ್ರದ ಪಟ್ಟಿಯನ್ನು KPCCಗೆ ಸಲ್ಲಿಕೆ ಮಾಡಿದ್ದಾರೆ. ಇಲ್ಲಿ ಕೆಲವು ಏನಾಗಿದೆ, ಕೆಲವು ಕ್ಷೇತ್ರಗಳಲ್ಲಿ ಒಬ್ಬರೇ ಅಭ್ಯರ್ಥಿ ಆಕಾಂಕ್ಷಿಯನ್ನ ಸೆಲೆಕ್ಟ್ ಮಾಡಲಾಗಿದೆ. ಕೆಲವು ಕಡೆಗಳಲ್ಲಿ 2-3, ಕೆಲವು ಕಡೆಗಳಲ್ಲಿ 7-8, ಬೆಳಗಾವಿಯಲ್ಲಿ 9-10, ಈ ರೀತಿಯಾಗಿ ಹೆಚ್ಚಿನ ಸಂಖ್ಯೆಯ ಆಕಾಂಕ್ಷಿಗಳು ಎಲ್ಲಿದ್ದಾರೆ ಅದನ್ನು ಸ್ಕ್ರೂಟಿನಿ ಮಾಡಬೇಕಾಗತ್ತೆ. ಆ ಸ್ಕ್ರೂಟಿನಿ ಮಾಡಿ ಅದರಲ್ಲಿ ಯಾರು ಸಮರ್ಥರಿದ್ದಾರೆ, ಈಗ 9 ಜನ ಆಕಾಂಕ್ಷಿಗಳಿದ್ದಾರೆ, ಅದರಲ್ಲಿ ಸಮರ್ಥರು ಯಾರಿದ್ದಾರೆ, ನಾವು BJP ಅಭ್ಯರ್ಥಿಯ ವಿರುದ್ಧ ನಾವು ಈ ಕ್ಯಾಂಡಿಡೇಟನ್ನು ಹಾಕಿದರೆ ನಾವು ಅಲ್ಲಿ ಗೆಲ್ಲೋದಕ್ಕೆ ಎಷ್ಟು ಅವಕಾಶಗಳು ಸಿಗತ್ತೆ, ಇವ್ರು ಗೆಲ್ತಾರಾ, ಈ ರೀತಿಯಾದಂಥ ಮಾನದಂಡಗಳನ್ನು ಇಟ್ಕೊಂಡು ಜನವರಿ 10ರಂದು ಒಂದು ಸಭೆಯನ್ನು ಕರೆಯಲಾಗಿದೆ.
ಓಕೆ,
ಸುರ್ಜೇವಾಲಾ, ಸಿದ್ದರಾಮಯ್ಯ, ವೇಣುಗೋಪಾಲ್ ಸೇರಿದಂತೆ ಸಚಿವರು, ಶಾಸಕರು ಹಾಗೆ MLCಗಳು ಕೂಡ ಈ ಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ, ಜಿಲ್ಲಾಧ್ಯಕ್ಷರುಗಳು ಕೂಡ ಭಾಗಿಯಾಗ್ತಾ ಇದ್ದಾರೆ. ಈ ಸಭೆಯಲ್ಲಿ ಈ ಪಟ್ಟಿಯನ್ನು ಇಟ್ಕೊಂಡು ಏನು ಸಚಿವರು ಕೊಟ್ಟಿದ್ದಾರೆ ಆ ಪಟ್ಟಿಯನ್ನು ಮುಂದಿಟ್ಕೊಂಡು ಅದರಲ್ಲಿ ಕೆಲವು ಸ್ಕ್ರೂಟಿನಿಗಳನ್ನು ಮಾಡಲಾಗತ್ತೆ. ಅಂದರೆ ಪರಿಶೀಲನೆ, ಪುನರ್ ಪರಿಶೀಲನೆಯನ್ನು ಮಾಡಿ ಅದರಲ್ಲಿ ಇಬ್ಬರು ಆಕಾಂಕ್ಷಿಗಳ ಒಂದು ಪಟ್ಟಿಯನ್ನು ಮಾಡಲಾಗತ್ತೆ. ಆ ನಂತರ ಅದನ್ನ ಹೈಕಮಾಂಡ್ಗೆ ಕಳಿಸಲಾಗತ್ತೆ.
Okay
ಅಲ್ಲಿ ಸ್ಕ್ರೀನಿಂಗ್ ಕಮಿಟಿ ಮುಂದೆ ಆ ಪಟ್ಟಿಯನ್ನ ಮತ್ತೊಮ್ಮೆ ಇಟ್ಟು ಅದನ್ನ ಅದರಲ್ಲಿ ಓರ್ವ ಅಭ್ಯರ್ಥಿಯನ್ನ ಸೆಲೆಕ್ಟ್ ಮಾಡಲಾಗತ್ತೆ. Ramakant.
okay, thank you Shivakumar Johalli.